ಜಯಮ್ಮ, ಯಾಕೆ ಭಯ ಪಡ್ತೀರಾ? ತೆಗೀರಿ, ತೆಂಗಿನಕಾಯಿ ಎಷ್ಟಿದೆ ನೋಡೋಣ. ನಂಗೆ ಬೇಕಾದ್ರೆ ತಗೊಂತೀನಿ, ಬೇಡ ಅಂದರೆ ಬೇಡ ಅಂತ ಹೇಳ್ತೀನಿ. ಯಾಕೆ ಭಯ ಪಡ್ತಾ ಇದ್ದೀರಾ ಮೇಡಮ್ಮು? ಹಾಂ ಹೇಳಿ. ಯಾರಿಗೂ ಹೇಳ್ಬಿಟ್ಟಿದ್ದೀನಿ ಮೇಡಮ್ಮ, ನಾನು ಐವತ್ತು ಕಾಯಿ ಕೊಡ್ತೀನಿ ಅಂತ. ಇವಾಗ ನೀವು ಈಸ್ಕೊಂಬಿಟ್ರೆ ಅವ್ರು ಬೇಕಂತಾರೆ. ನಾನು ನಿಮ್ಗೆ ಇನ್ನೊಂದು ದಿವಸ ನಿಮ್ಮ ಪೊಲೀಸ್ ಸ್ಟೇಷನ್ಗೆ ತಂದು ಕೊಡ್ತೀನಿ ಮೇಡಮ್ಮ. ಸರಿ ಜಯಮ್ಮ, ಆಯಿತು. ನಾನು ಶಾನ್ ಬಗ್ರ ಹತ್ರ ಹೋಗಿ ಮಾತಾಡ್ತೀನಿ ಆಯಿತಾ? ದಂಡ ಏನು ಕಟ್ಟಬೇಡಿ, ಎಲ್ಲರ ಜೊತೆ ಮಾತಾಡ್ಕೊಂಡು ಖುಷಿಯಾಗಿರಿ. ಇನ್ಮೇಲಾದರೂ ಇಂಥ ತಪ್ಪು ಮಾಡಬೇಡಿ. ಆಯ್ತು ಮೇಡಮ್ಮ, ಆಯಿತು. ಯಾಕೆ ಜಯಮ್ಮ ಏನೋ ಒಂಥರ ಆಡ್ತಾ ಇದ್ದಾಳಲ್ಲ? ಇಲ್ಲ, ಒಂದ್ಸರಿ ಅದು ಚೀಲ ತೆಗೆದು ನೋಡಿದ್ರೇ ನನಗೆ ಸಮಾಧಾನ ಅನಿಸ್ತಾ ಇದೆ. ಯಾಕೆ ಮೇಡಮ್ಮ ಶಾನ್ ಬಗ್ರ ಮನೆ ಹತ್ರಕ್ಕೆ ಹೋಗಿಲ್ಲ ಮೇಡಮ್ಮ? ಒಂದ್ಸರಿ ಆ ಚೀಲ ನೋಡ್ಬಿಡ್ತೀನಿ ತಡಿ ಜಯಮ್ಮ. ಏನೂ ಇಲ್ಲ ಮೇಡಮ್ಮ, ಏನೂ ಇಲ್ಲ, ತೆಂಗಿನಕಾಯಿ. ಕಾರುಣ್ಯ, ಜಯಮ್ಮ, ಕಾರುಣ್ಯಗೆ ಏನು ಮಾಡಿದೆ ಅಜ್ಜಿ? ಏನು ಮಾಡಿದೆ ಅಜ್ಜಿ? ಯಾಕೆ ಅಜ್ಜಿ ಇಂಥ ಕೆಲಸಗಳೆಲ್ಲ ಮಾಡ್ತಾ ಇದೀಯ ನೀನು? ಮೇಡಮ್ಮ, ನಂಗೆ ಏನು ತಿಳಿದು ಮೇಡಮ್ಮ, ದೇವ್ರನಿಗೂ ನಂಗೆ ಏನು ತಿಳಿದು, ನನ್ನ ತೆಂಗಿನಕಾಯಿ ಚೀಲ ಅದು. ಏಯ್ ಕೊತ್ತೆಂತಂದು ತೆಂಗಿನಕಾಯಿ ಚೀಲ ಎಲ್ಲಿದೆ? ಮಗುನ ಚೀಲದಲ್ಲಿ ಹಾಕಿ ಕಟ್ಟಿಟ್ಟಿದ್ಯಾ? ಒಟ್ಟಾಗ ಏನು ತಿಂತೀಯ ನೀನು? ಹಾಂ ನಾಸೀರ್, ಬನ್ನಿ, ಇವಳನ್ನ ಅರೆಸ್ಟ್ ಮಾಡಿ. ಇವಳನ್ನು ಈ ರಾಜಪ್ಪನ ಇಬ್ಬರು. ಮೇಡಮ್, ನಂದೇನು ತಪ್ಪಿಲ್ಲ ಮೇಡಮ್. ಕಾರುಣ್ಯ ನಾನು ಬಂದಿದ್ದು ನೋಡಿ, ನಾನು ಹಿಂದೆನೇ ಬಂದು ಈ ಜಯಮ್ಮನೇ ಹೊಡೆದ್ಬಿಟ್ಟಿದ್ದು ಮೇಡಮ್. ನಂದೇನು ತಪ್ಪಿಲ್ಲ ಮೇಡಮ್. ಮೇಡಮ್ನವರೇ, ನಂದೇನು ತಪ್ಪಿಲ್ಲ, ಸುಮ್ಮನೆ ಹಂಗೆ ಮುಟ್ಟದ್ನಷ್ಟೇ, ಅಷ್ಟಕ್ಕೆ ನೆಲಕ್ಕೆ ಬಿದ್ದೋಗ್ಬಿಟ್ಟವಳೆ ಮೇಡಮ್ನವರೇ. ನಾನೇನು ಮಾಡಿಲ್ಲ ಮೇಡಮ್ನವರೇ. ಮೇಡಮ್, ನಂದೇನು ತಪ್ಪಿಲ್ಲ. ನಾನು ಹೇಳ್ತೀನಿ ಜಯಮ್ಮನ್ಕ ಬೇಡ ಜಯಮ್ಮ ಅಂತ, ಆಯಮ್ಮನ ಚೀಲಕ್ಕೆ ತುಂಬಿಕ್ಕಿದ್ದು ಮೇಡಮ್. ನಂದೇನು ತಪ್ಪಿಲ್ಲ ಮೇಡಮ್. ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ. ಮಗು ಪ್ರಾಣಕ್ಕೆ ಏನಾದರೂ ತೊಂದರೆ ಆಗಿತ್ತಂದ್ರೆ ನಿಮ್ಮನ್ನು ಯಾರನ್ನೂ ಸುಮ್ಮನೆ ಬಿಡಲ್ಲ. ಶೂಟ್ ಮಾಡಿಬಿಡ್ತೀನಿ ನಾನು. ನನ್ನ ಕೆಲಸ ಹೋದ್ರೂ ಪರವಾಗಿಲ್ಲ, ಮಗುಗೆ ಏನಾದರೂ ಆದರೆ ಕತ್ತೆಗಳ. ಏನು ಗೊತ್ತಾಗಲ್ವಾ ನಿಮಗೆ? ಈ ಜಯಮ್ಮನ್ಗೆ ಊರಿನ ಜನ ಸರಿಯಾಗೇ ಮಾಡಿದ್ದಾರೆ. ಹಾಂ, ಮಾನ ಮರ್ಯಾದೆ ಇಲ್ದೋಳೆ.
ಚಿಂಟು, ಚಿಂಟು,
ಸರಸ್ವತಿ,
ಚಿಂಟು, ನನ್ ಕಾಡುನ್ಯಾಗ ಏನಾತು? ಯಾಕ ಅವಳ ಹಂಗ್ ಮುಖನವಳೆ?
ಏನಾಗಿದೆ ಅಂತ ಗೊತ್ತಿಲ್ಲ. ಈ ಜಯಮ್ಮನು ಈ ರಾಜಪ್ಪ ಸೇರಿ ಏನೋ ಮಾಡಿರ್ಬೇಕು.
ಅಯ್ಯಯ್ಯೋ ಭಗವಂತ, ಏನಾಗ್ತಾ ಇದೆ ಚಿಂಟು? ಕಾರುಣ್ಯ, ಕಾರುಣ್ಯ, ಮಾತಾಡ್ತಾ ಇಲ್ಲಲ್ಲ ಚಿಂಟು. ಅಯ್ಯೋ ಭಗವಂತ, ನನ್ ಮಗಳ್ಗೆ ಏನಾಗ್ಬಿಟ್ಟು?
ನಾಸಿಕ್, ಏನ್ರಿ ಮಾಡ್ತಾ ಇದ್ದೀರಾ?
ಬಂದೆ ಮೇಡಮ್, ಬಂದೆ ಮೇಡಮ್.
ಫಸ್ಟ್ ಇವರಿಬ್ಬರು ಕರ್ಕೊಂಡು ಸ್ಟೇಷನ್ಗೆ ನಡೀರಿ ಆಯ್ತಾ? ಸೆಲ್ಲಲ್ಲಿ ಹಾಕಿರಿ, ನನ್ನ ಮಗುನ ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಸರಿ ಮೇಡಮ್, ಆಯ್ತು ಮೇಡಮ್.
ಸರಸ್ವತಿ ನಡಿ, ಆಸ್ಪತ್ರೆಗೆ ಹೋಗೋಣ. ಏನಾಗಿದೆ ಏನೋ ಗೊತ್ತಿಲ್ಲ ಮಗುಗೆ.
ಬರ್ತಿತ್ತು ಅಲ್ಲ ದಯಮ್ಮ ಏನೋ ಮಾಡ್ಬಿಟ್ಟಳೆ ನನ್ ಮಗ ತಾಯಿ. ಎಂತ ತಾಯಿತ್ತು. ಯಾಕ್ ದಯಮ್ಮ ನನ್ನ ಮಕ್ಕಳ ಮೇಲೆ ಹಿಂಗೆ ತಾತಾ ಇದೆಯಾ? ನೋಡಿದ್ರೆ ಆದಿತ್ಯ ಅಂತ ಆ ಕತೆ ಗೊತ್ತ, ಇವಾಗ ನನ್ನ ಮಗಳಿಗೆ ಈ ಕತೆ ತರ್ತಿದ್ಯಾ? ಯಾಕ್ ದಯಮ್ಮ, ನಾವ್ ಏನ್ ಮಾಡಿದ್ ದಯಮ್ಮ ನಿಂಗ?
ಸರಸ್ವತಿ, ಇವಾಗ ಮಾತಾಡೋಕೆ ಟೈಮ್ ಇಲ್ಲ, ನಡಿ ನಡಿ. ನಾನು ಬೈಕಲ್ಲಿ ಹೋಗ್ತೀನಿ, ನೀವು ಇವರಿಬ್ಬರು ಕಾರಲ್ಲಿ ಕರ್ಕೊಂಡು ಸೆಲ್ಲಲ್ಲಿ ಹಾಕ್ರಿ ನೀವು ಫಸ್ಟು.
ಸರಿ ಮೇಡಮ್, ಆಯ್ತು ಮೇಡಮ್.
ಏನಜ್ಜಿ ನಿನಗೆ ಬಂದಿರೋದು ಬರಬಾರ್ದು ರೋಗ? ಯಾಕಜ್ಜಿ ಈ ಸಾವು ಸಾಯ್ತಾ ಇದೆಯಾ? ಹಾಂ, ನೀನು ಇಂಥ ನೀಚ ಹೆಂಗಸು ಅಂತ ನನಗೆ ಗೊತ್ತಿರ್ಲಿಲ್ಲ. ಯಾಕೆ ಹಿಂಗೆಲ್ಲ ಮಾಡ್ತಾ ಇದೆಯಾ? ನಾಸಿರಣ್ಣ, ನಂದೇನು ತಪ್ಪಿಲ್ಲನೋ, ನಂದೇನು ಮಾಡಿಲ್ಲನೋ, ಎಲ್ಲ ಈ ಜಯಮ್ನೆ ಮಾಡಿದ್ದು.
ಅದೆಲ್ಲ ನನಗೆ ಗೊತ್ತಿಲ್ಲ, ನಡೀರಿ ಕಾರತ್ ನಡೀರಿ.
ಛೇ, ನಮ್ಮ ಅಜ್ಜಿ ಇಂಥವಳು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಜೈಲಲ್ಲೇ ಇದ್ದು ಬಿಡಲಿ, ಇಂಥವರೆಲ್ಲ ಹೊರಗಡೆ ಇದ್ರೆ ತೊಂದರೆ. ಆರಾಮಾಗಿ ಆ ಜೈಲಲ್ಲೇ ಸೆಟ್ಲ್ ಆಗ್ಬಿಡಿ. ನಿಮ್ಮ ಮನೇಲಿ ನಾನೇ ಇರ್ತೀನಿ. ಬರಬಾರ್ದು ನಮ್ಮ ಅಜ್ಜಿ ಹೊರಗಡೆಗೆ.
ಅಲ್ಲ, ಅವಳು ಮಕ ಮುಚ್ಚೋಗ, ಅವಳಿಗೆ ಅದೆಂಗಾನ ಮನ್ಸು ಬಂತು ಏಳೆ ಮಕ್ಕಳ ಮೇಲೆ ಕೈ ಮಾಡಕ್ಕ? ನಮ್ಗೆ ಜೋರಾಗಿ ಗದ್ರಕ್ಕೆ ಮನ್ಸು ಬರಲ್ಲ. ಹಾಂ, ಅಂತಂದ್ರೆ ತಗೊಂಡೋಗಿ ಕಟ್ಟಾಕಿ ಹೋಯ್ದವಳಂದ್ರೆ ಇನ್ನೆಂತ ಹೆಂಗಸಿರಿ ಬೇಡ ಅಂಬುಜಿ ಅವಳು. ನೋಡಕ್ಕೋ ಎಂಥ ಕೆಲಸ ಮಾಡವಳೆ. ನಾವು ಬೇರೆಯವ್ರ ಮಕ್ಕಳನ್ನ ಜೋರಾಗಿ ಗದ್ರಕ್ಕೆ ಕೂಡ ಒಂಥರ ಮನ್ಸಿಗೆ ಬೇಜಾರಾಗ್ತದೆ, ಅಯ್ಯೋ ಪಾಪ ಬೇರೆಯವ್ರ ಮಕ್ಕಳು ಹಂಗೆಲ್ಲ ಗದ್ರಿಗೆ ಹೋದ್ರಬಾರ್ದು ಅಂತ. ಈ ಇವಳು ತಗೊಂಡೋಗ್ಬಿಟ್ಟು ಕಟ್ಟಾಕಿ ಹೋಯ್ದವಳಂದ್ರೆ ಇನ್ನೆಂತ ಹೆಂಗಸು. ಥೂ, ಊರ್ಕಿಂತ ಅವ್ರು ಒಬ್ರು ಇದ್ಬಿಟ್ರೆ ಊರು ಉದ್ಧಾರ. ಅಕ್ಕೋ ಏನೇ ಮಲ್ಕೊಂಡವೆ ಮಕ್ಕಳು? ಹ್ಞೂ ಮಲ್ಕೊಂಡವ್ರೆ. ಈ ದೆವ್ಕ ಊರ್ ಮೇಲೆ ಊರು ಬಿದ್ರು ನಿದ್ದೆ ಹೋಗೋದು ತಪ್ಪಲ್ಲ. ಹ್ಞೂ, ಇವಳು ಅಟ್ಟುರ್ದೋಗ ಹೋಗು, ಗೋರ್ಕಿಗ್ಲಿಕ್ತಾಳೆ, ಗೋರ್ಕಿಗ್ಲಿ ತಿಂದ್ಬಿಟ್ಟು. ಅಕ್ಕ ಒಂದು ಎರಡು ಸಲಿಗೆ ತುಪ್ಪ ಹ್ಞೂ ಇಕ್ಕಿದ್ನಿ ಕ್ಯಾರಿಯರಾಗ, ಆಮೇಲೆ ತಪ್ಪಲೆ ತುಂಬ ಅನ್ನ ಮಾಡಕ್ಕಿದ್ನಿ. ನಾವು ಅಲ್ಲಿಗೆ ಹೋಗ್ಬಿಟ್ಟು ಬರೋಬಿಟ್ಟು ಅರ್ಧ ತಪ್ಪಲೆ ಅನ್ನ ಇಲ್ಲ, ಎರಡು ಸಲಿಗೆ ತುಪ್ಪನೂ ಇಲ್ಲಲ್ಲಕ್ಕ. ಏ ಅನ್ನ ಏನೋ ಯಾರ ನಿಕ್ಕಂತ ತಿಂದ್ರೋ ಏನೋ ನೋಡುವ. ತುಪ್ಪ ಎಲ್ಲಿಕ್ಕಿದ್ಯಾ ನೋಡೆ, ಜ್ಞಾಪಕ ಮಾಡ್ಕೊಳ್ಳಿ ಎಲ್ಲಿಕ್ಕಿದ್ಯಾ ಅಂತ. ಏ ಯಾವ್ದಾರ ಕಳಬೇಕು ಬರ್ತದೇನೋ ಅಂದ್ಬಿಟ್ಟು ನಾನು ಹಸಿಟ್ಟು ಡಬ್ಬನಿಗೆ ಇಕ್ಕೋ ತುಪ್ಪನ, ಇನ್ನೆಲ್ಲೂ ಇಕ್ಕಲ್ಲ ನಾನು. ಏ ಎಲ್ಲೋ ಇಕ್ಕಿ ಮರ್ತೋಗಿತ್ತಿ ನೋಡಿ, ಎರಡು ಸೋಲ್ಗೆ ತುಪ್ಪ ಯಾರು ತಿಂತಾರೆ? ಅಯ್ಯೋ ಭಗವಂತ, ಒಳ್ಳೆ ಕೆಲಸ ಆಯ್ತಲ್ಲಕ್ಕ. ಅದು ಯಾರಕ್ಕ ತಿಂದಿರೋವು? ಏನು ಎರಡು ಸೋಲ್ಗೆ ತುಪ್ಪ ತಿಂದ್ರೆ ಹೊಟ್ಟೆ ಬಾಳ್ತದ, ಬೇದಿಗ್ಲೆತ್ತದಷ್ಟೇ. ಅಲ್ಲೇ ಇಲ್ಲೇ ಇರ್ಬೇಕು ನೋಡಂಬುಜ್ಜಿ. ಏ ಇಲ್ಲಕ್ಕ, ನಂಗೆ ಅಲ್ಲೇ ಇಕ್ಕಿರೋ ಚೆನ್ನಾಗಿ ಜ್ಞಾಪಕದ. ಇನ್ನೊಂದ್ಸತಿ ನೋಡು, ಇನ್ನೊಂದ್ಸತಿ ನೋಡು, ಎಡ್ಕೈಗೆ ಇಕ್ಕಿದ್ದೀನ ನೋಡ್ತೀನಿ ತಡಿ. ವಾ ಏನು ಸಮಯ
ಹೆಂಗದ ಸರೋಜಮ್ಮನ್ಕ?
ಹಂಗೆ ಅದಪ್ಪ, ಉಪ್ಪಿಲ್ಲ ಹುಳಿ ಇಲ್ಲ ಖಾರ ಇಲ್ಲ, ಹಂಗೆ ಅದೇ. ಆಗ ಇಲ್ಲಿ ಬಂದು ಮಲ್ಕೊಂಡವಳು ನೋಡು.
ಒಂದು ಎರಡು ದಿವಸ ನೋಡೋಣ, ಆಸ್ಪತ್ರೆ ಅಡ್ರೆಸ್ ಇಸ್ಕೊಂಡಿದ್ದೀನಿ, ನೋಡ್ಬಿಟ್ಟು ಕರ್ಕೊಂಡು ಹೋಗೋಣ.
ಫಸ್ಟ್ ಆ ಕೆಲಸ ಮಾಡಪ್ಪ, ಕರ್ಕೊಂಡೋಗಿ ತೋರ್ಸಪ್ಪ ಸ್ವಾಮಿ, ತೋರ್ಸುವ. ಏನು ಹೆಚ್ಚು ಕಮ್ಮಿ ಆಗ್ಬಿಟ್ಟಾತು ಆ ಮಕ್ಕಳವೇ.
ತೋರ್ಸೋಣ ತೋರ್ಸೋಣ.
ಶಾನ್ ಬೋಗ್ರೆ, ಶಾನ್ ಬೋಗ್ರೆ.
ಪಾಪಣ್ಣ, ಇದ್ಯಾಕೆ ಇಷ್ಟು ಗಾಬರಿಯಿಂದ ಓಡ್ ಬರ್ತಾ ಇದೀಯಾ?
ಅಯ್ಯೋ, ಆಗಬಾರ್ದು ಕೆಲಸನೇ ಆಗೋಗ್ಬಿಟ್ಟದೆ ಶಾನ್ ಬೋಗ್ರೆ.
ಯಾಕೆ ಪಾಪಣ್ಣ, ಏನಾಯ್ತು? ಹಾಂ,
ಜಯಮ್ಮನ ಅದೇ ನಿನ್ನ ಮಗಳು ಮಗಳು ಕಾರುಣ್ಯ, ಆ ಮಗುನ ಏನೋ ಮಾಡಿಬಿಟ್ಟವಳೆ ಶಾನ್ ಬೋಗ್ರೆ.
ಅಯ್ಯೋ, ಏನು ಮಾಡ್ತಾಳೆ ಪಾಪಣ್ಣ? ಆ ಮಗು ಅಮ್ಮ ಅವ್ರ ಮನೆಗೆ ಏನಕ್ಕೆ ಹೋಗ್ತದೆ? ಏನು ಹೇಳ್ತಾ ಇದೆಯೋ ನಂಗೆ ಅರ್ಥ ಆಗ್ತಾ ಇಲ್ಲ, ಅದೇನೋ ಸರಿಯಾಗಿ ಹೇಳು ಪಾಪಣ್ಣ.
ಜಯಮ್ಮನ್ಕ ಒಂದು ವರ್ಷ ಯಾರು ಮಾತಾಡ್ಕೊಡ್ದು ಹತ್ತು ಸಾವಿರ ರೂಪಾಯಿ ದಂಡ ಕಟ್ಟಬೇಕು ಅಂತ ಹಾಕಿದ್ರಲ್ಲ ನಾವು, ಅದನ್ನ ಎತ್ಕೊಂಡೋಗಿ ಜಯಮ್ಮನ ಮೊಮ್ಮಗನು ನಿಮ್ಮ ತಮ್ಮನ ಮೊಮ್ಮಗಳು ಆ ಪೊಲೀಸು ಆ ಹುಡುಗಿಗೆ ಕಂಪ್ಲೇಂಟ್ ಕೊಟ್ಟವನೆ. ಆ ಹುಡುಗಿ ಬಂದಿದ್ಲು.
ಹಾಂ, ಬಂದಿದ್ರೆ
ಜಯಮ್ಮನ್ಕ ಹೋಗಿ ಬುದ್ಧಿ ಹೇಳ್ಬಿಟ್ಟು ನಾನು ಬೈದ್ಬಿಟ್ಟು ಇನ್ನೊಂದು ಸತಿ ಹಿಂಗೆಲ್ಲ ಮಾಡಬೇಡ ಅಂತ ಹೇಳ್ಬಿಟ್ಟು ಶಾನ್ಭೋಗ್ರ ಹತ್ರ ಹೋಗಿ ಮಾತಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಒಳಕ್ಕೆ ಹೋದರೆ ಏನೋ ಮೂಟೆ ಇತ್ತಂತೆ ಅವ್ರ ಮನೆಗೆ. ಏನಿದು ಮೂಟೆ ಅಂದರೆ ತೆಂಗಿನಕಾಯಿ ತೆಂಗಿನಕಾಯಿ ಅಂತ ಇದ್ಲಂತೆ. ಈ ಹುಡುಗಿ ಕ ಮುಂಚಕ್ಕೆ ಏನೋ ತಡಿಲಾರ್ದ್ರೆ ನೋಡಿದ್ರೆ ನಿಮ್ಮ ಸರಸ್ವತಮ್ಮನ ಮಗಳು ಮೂಟೆ ಕಟ್ಟಾಕೋರಂತೆ.
ಏನು ಪಾಪಣ್ಣ ಹಿಂಗೆ ಹೇಳ್ತಾ ಇದೆಯಾ?
ಹಾಂ, ಈಗ ಮಗುವಲ್ಲಿ
ಆ ಹುಡ್ಗಿನೂ ಸರಸ್ವತಮ್ಮನ ಆಸ್ಪತ್ರೆಗೆ ಎತ್ಕೊಂಡು ಓಡೋದ್ರಪ್ಪ. ಏನಾಗೋದು ಏನೋ ತಿಳಿದು. ಪೊಲೀಸರು ಇನ್ನೊಬ್ಬ ಪೊಲೀಸ್ ಅಯ್ಯಪ್ಪನು ನಾಸಿರಪ್ಪನ ಆ ಅಯ್ಯಪ್ಪನು ಜಯಮ್ಮನೂ ರಾಜಪ್ಪನ ಮಳಿನ ಅಲ್ಲೇ ಇದ್ರಂತೆ. ಅವ್ರನ್ನ ಕರ್ಕೊಂಡು ಅಯ್ಯಪ್ಪನ ಸ್ಟೇಷನ್ಗೆ ಹೋದ್ನು, ಇವರು ಆಸ್ಪತ್ರೆಗೆ ಎತ್ಕೊಂಡು ಹೋದ್ರು.
ಪಾಪಣ್ಣ, ಮಗು ಕೇಳ ಜೀವಕ್ಕೆ ತೊಂದ್ರೆ ಅಂತ.
ಇನ್ನೂ ತಿಳಿದಮ್ಮ, ಮಗು ಏನೋ ಕಣ್ಣು ಬಿಟ್ಟಿಲ್ಲ, ಎಷ್ಟೊತ್ತಾಗಿತ್ತೋ ಏನೋ, ಮೂಟೆ ಕಟ್ಟಾಕಿ ಅದೇನು ಪ್ರಾಣ ಅದೋ ಇಲ್ಲೋ.
ಇದೇನು ಪಾಪಣ್ಣ ಹಿಂಗಂತ ಇದೆಯಾ?
ಹ್ಞೂ, ಎಷ್ಟೊತ್ತಾಗಿತ್ತೋ ಏನೋ ಮೂಟೆ ಕಟ್ಟಾಕಿ. ಆ ಹುಡುಗಿ ಹೋಗಿಲ್ಲ ನೋಡಿಲ್ಲ ಅಂತಂದಿದ್ರೆ ರಾತ್ರ ರಾತ್ರ ಆ ಮೂಟೆ ಎತ್ತನ ಸಾಕ್ಸಿರೋರು ಮಗು ಸಮೇತ. ಏನೋ ಆ ಹುಡುಗಿ ದೇವ್ರು ಬಂದಂಗೆ ಬಂದವಳೆ.
ಪಾಪಣ್ಣ ನೋಡ್ದ ಮಗು ಏನೋ ಉಸಿರಾಡ್ತೈತಾ?
ಇಲ್ಲಮ್ಮ, ಕಣ್ಣು ಮುಚ್ಚಿರೋದು ತೆಗಿಯೇ ಇಲ್ಲ. ಅಲ್ಕು ನಾನು ಗಡ್ಡೆ ಹಿಡ್ಕೊಂಡು ಎಬ್ಬರ್ಸಿದ್ನೆ, ಕದ್ಲೇ ಇಲ್ಲ ಮಗುವ.
ಯಾವ ಆಸ್ಪತ್ರೆಗೆ ಹೋದ್ರು ಹ್ಞೂ ಪಾಪಣ್ಣ?
ಅದೇ ನಮ್ಮೂರಲ್ಲೆಲ್ಲ ನಾವು ಓದ್ತಿರಲ್ಲ ದೊಡ್ಡ ಆಸ್ಪತ್ರೆ, ಅದಕ್ಕೆ ಹೋದ್ರು.
ಅಲ್ಲ, ಈ ಹಾಳಾದ ಜಯಮ್ಮನ ಯಾಕೆ ನನ್ನ ಮೊಮ್ಮಕ್ಕಳನ್ನ ಆಮೇಲೆ ಅಷ್ಟಾಗೆ ಸಾಧಿಸ್ತಾವಳೆ? ಏನಾಗಿರೋದು ಈ ಅಮ್ಮನ್ಕ? ಈ ಮಗು ಯಾಕೆ ಹೋದ್ಲು ಅವ್ರ ಮನೆಕ? ಹಾಂ
ಏನೋ ಇವ್ನು ರಾಜನ ಹೋಗೋನಲ್ಲ, ಏನೋ ನಮ್ಮ ತಾತನ ಹೋಗೋನೆ ಅಂತ ಹಿಂದೆನೋ ಓದ್ಲೋ ಏನೋ.
ಏನೋ ಮಾಡ್ಬಿಟ್ಟವ್ರು ಪಾಪಣ್ಣ ನನ್ನ ಮೊಮ್ಮಗಳನ್ನ. ಇವಾಗ ಏನೋ ಅವ್ರ ಸಂಸಾರ ಅನ್ಸಾರ ಆಗಿತ್ತು, ಅವ್ರ ಪಾಡ್ಕ ಅವ್ರ ಜೀವನ ಮಾಡ್ತಾ ಇದ್ರು. ಇವಾಗ ಇದೊಂದ? ಅಯ್ಯೋ ಭಗವಂತ, ಯಾಕಪ್ಪ ಪದೇ ಪದೇ ನನ್ನ ಮಗಳಿಗೆ ಈ ಶಿಕ್ಷೆ ಕೊಡ್ತಾ ಇದೀಯಾ? ಏನ್ ಪಾಪ ಮಾಡೋದಪ್ಪ? ಅಯ್ಯೋ ಜಯಮ್ಮ, ನಿಂಗೆ ಏನ್ ತೀರ್ತೆ, ಏನ್ ತೀರ್ತೆ ಹೇಳು?
ಪಾಪಣ್ಣ ನಡಿ, ಆಸ್ಪತ್ರೆಗೆ ಹೋಗೋಣ ನಡಿ, ಮಗುಗೆ ಏನು ಹೆಚ್ಚು ಕಮ್ಮಿ ಆಗುತ್ತೆ ನೋಡೋಣ.
ಅಯ್ಯೋ, ಇನ್ನ ಇಲ್ಲೇ ನಿಂತ್ಕೊಂಡಿದ್ದೀರಾ, ಬರ್ರಿ. ಇಷ್ಟೊತ್ತಿಗೂ ನಾವಿಬ್ಬರು ಆಸ್ಪತ್ರೆ ಸೇರ್ಬೇಕಾಗಿತ್ತು.
ಅಲ್ಲ, ಈ ಮುಂಡಕ್ಕೆ ಏನ್ ತೀರ್ದು ಅಂತ ಈ ಸಾವು ಸಾಯ್ತಾವಳೆ ಜಯ್ಯಿ. ಏನ್ ನಮ್ಮ ಮಕ್ಕಳು ಕಂಡ್ರನೇ ಆಗಲ್ಲ ಇವಳ್ಕ. ಅಲ್ಲಕ ಮಗುನ ಮೂಟೆ ಕಟ್ಟಾಕೋಳು ಅಂತಲಕ ಇವಳು ಹೊಟ್ಟೆ ಹುಟ್ಟಾಗ ಏನಕ್ಕ ಇವಳಿಗೆ ಬಂದಿರೋದು? ನೆನ್ನೆ ನೋಡಿದ್ರೆ ಆ ಮಕ್ಕಳಿಗೆ ಆ ಕೆಲಸ ಕೊಟ್ಟವಳೆ, ಇವತ್ತು ನೋಡಿದ್ರೆ ಇವಳಿಗೆ ಈ ಕೆಲಸ ಕೊಟ್ಟವಳೆ. ಏನಕ್ಕ ಪ್ರಾಣಿಗೆ ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ಏನಕ್ಕ ಮಾಡೋದು? ಪಾಪ ನೋಡಿದ್ರೆ ಎಷ್ಟೊತ್ತಾಗಿತ್ತೋ ಏನೋ ಮೂಟೆ ಕಟ್ಟಿ ಅಂತ ಅವನೇ. ಅಯ್ಯೋ ಭಗವಂತ, ಹೋಗಮ್ಮ. ಯಾಕಮ್ಮ ಜನ ಈ ಹಾಗೆ ಸಾಧಿಸ್ತಾರೆ? ಒಬ್ಬರು ಸುದ್ದಿಗೆ ಹೋಗಲ್ಲ, ಒಬ್ಬರು ಬಸ್ ಸ್ಟಾಪಿಗೆ ಹೋಗಲ್ಲ, ಒಬ್ಬರ ಮನೆ ಬಾಗಿಲಿಗೆ ಹೋಗಲ್ಲ. ನಮ್ಮ ಪಾಡಕ್ಕೆ ನಾವಿದ್ರು ಜನ ಬಿಡಲ್ಲಲ್ಲ, ಬೀದಿಗೆ ಎಳಿತಾರಲ್ಲ, ಏನು ಮಾಡೋದು?
ಇವಳು ನೋಡಿ ಇಲ್ಲಿ ಮಲ್ಕೊಂಡು ನಿದ್ದೆ ತಾಳು ತಿಂದು ತಿಂದು. ಹಾಂ, ಇದಾಕಮ್ಮ ಹಿಂಗೆ ಹೇಳ್ತಾ ಇದೆಯಾ?
ಸಿಕ್ಕೋನೆ, ಏನೋ ಕಾರಣ್ಯನ ಮೂಟೆ ಕಟ್ಟಿ ಹಾಕ್ಬಿಟ್ಟಿದ್ಲಂತ.
ಯಾರು? ಸರಸ್ವತಿನೇ? ಯಾಕಂತೆ, ಏನಾಯ್ತಂತೆ?
ಸರಸ್ವತಿ ಅಲ್ಲಪ್ಪ, ಜಯಮ್ಮನ.
ಜಯಮ್ಮನ ಯಾಕಮ್ಮ ಕಾರುಣ್ಯನ ಮೂಟೆ ಕಟ್ಟಿ ಹಾಕ್ತಾಳೆ? ನಿಗೇನು ಜ್ಞಾನ ಅದ? ಜಯಮ್ಮನ್ಕ ನಮ್ಮ ಕೈ ಏನು ಸಂಬಂಧ?
ಮೂಟೆ ಕಟ್ಟಿ ಹಾಕ್ಬಿಟ್ಟಿದ್ಲಂತೆ. ಸಿಂಚು ಬಂದಂತೆ ಇವಾಗ ಆಸ್ಪತ್ರೆಗೆ ಎತ್ಕೊಂಡು ಹೋಗೋರಂತೆ. ಏನಾಗೋದು ಏನೋ ತಿಳಿತಾ ಇಲ್ಲ ಚಿಕ್ಕೋನೆ.
ಮಾವು ಏನೇನೋ ಯಾವ್ಯಾವ್ದಕ್ಕೂ ಸಂಬಂಧ ಇಲ್ಲದೆ ಮಾತಾಡ್ತೀಯ ನೀನು.
ಇಲ್ಲ ಚಿಕ್ಕೋನೆ, ನಿಮ್ಮ ಅಪ್ಪನ ಇವಾಗ ಆಸ್ಪತ್ರೆಗೆ ಓಡೋದ್ನ, ಅವಳ ಆಸ್ಪತ್ರೆಗೆ ಎತ್ಕೊಂಡೋದ್ಲಂತೆ ಮಗುನ ಸಿಂಚನ.
ಅಲ್ಲ, ಈ ಜಯಮ್ಮನ್ಗೆ ಏನು ಬಂದಿದೆ ಬರಬಾರ್ದು ರೋಗ?
ಆವಾಗ ನೀವೆಲ್ಲ ಮಾತಾಡಿದ್ದೀನಿ, ಐವತ್ತು ರೂಪಾಯಿ ಕೊಡ್ತೀರಿ, ಜಯಮ್ಮನ ಮನೆ ಹತ್ರ ಕಾವಲಿರು ಅಂತ ಹೇಳಿದ ಪಾಪಣ್ಕ. ಪಾಪಣ್ಣ ಹೇಳಿದ್ದು ನಮ್ಗೆ ಇಷ್ಟನು.
ಯಾವ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಂತಮ್ಮ?
ನಾವ್ ಯಾವಾಗ್ಲೂ ಬರ್ತಿರಲ್ಲ ಆಯ್ ಆಸ್ಪತ್ರೆಗಂತೆ. ಚಿಕ್ಕೋನೆ, ನಾನ್ ಬರ್ತೀನೋ?
ಇಲ್ಲ ಇಲ್ಲ, ರುದ್ರನ ಶಿವನ ಕರ್ಕೊಂಡು ಹೋಗೋದು ನಾನು, ನೀವು ಯಾರು ಬೇಡ ಇರ್ರಿ.
ಥೂ ಪಾಪ ಮುಂಡೆ ಇದು ನೋಡುತ್ತೇವ್ವ, ದೆವ್ವ ನೋಡಿ ಹೆಂಗೆ ನಿಂತೋತದೆ ಇದು. ಮುಂದುವರಿಯುವುದು.